ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಪವಿತ್ರ ಕಾಬಾ ಜಗತ್ತಿನಲ್ಲಿ ಅತಿ ಹೆಚ್ಚು ಜನರು ಒಂದಾಗಿ ಕೂಡಿಕೊಳ್ಳುವ ಸ್ಥಳವಾಗಿದೆ. ಇದಕ್ಕೆ ಹಲವಾರು ವಿಶೇಷತೆಗಳನ್ನು ಹೇಳಬಹುದು. ಆದರೆ ಒಂದು ಕಾಲದಲ್ಲಿ ಪವಿತ್ರ ಕಅಬಾ ಭೂಮಿಯಿಂದ ಕಣ್ಮರೆಯಾಗುವ ಸಮಯವೊಂದು ಬರಲಿದೆ. ಜಗತ್ತಿನ ಅಂತ್ಯದ ಸಂಕೇತವಾಗಿ ಮಕ್ಕಾದಲ್ಲಿರುವ ಕಅಬಾವನ್ನು ಕೆಡವಲಾಗುವುದು. ಜಗತ್ತಿನ ಅಂತ್ಯದ ಸಮಯದಲ್ಲಿ ಇಥಿಯೋಪಿಯಾದಿಂದ ಬಂದ ತೆಳ್ಳಗಿನ ಕಾಲುಗಳನ್ನು ಹೊಂದಿರುವ ಒಬ್ಬ ದುಷ್ಟನು ಪವಿತ್ರ ಕಅಬಾವನ್ನು ಧ್ವಂಸ ಮಾಡುವನೆಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ. ಒಂದು ಕಾಲದಲ್ಲಿ ಅಬ್ರಹಾ ಮತ್ತು ಅವನ ಆನೆಯ ಪಡೆಗಳು ಕಅಬಾವನ್ನು ಧ್ವಂಸ ಮಾಡಲು ಬಂದಾಗ ಅಲ್ಲಾ ಅಬಾಬೀಲ್ ಎಂಬ ಒಂದು ಸಣ್ಣ ಹಕ್ಕಿಯ ಮೂಲಕ ಕಅಬಾವನ್ನು ರಕ್ಷಿಸಿದನು. ಕಅಬಾವನ್ನು ಧ್ವಂಸ ಮಾಡಲು ಬರುವ ಆ ದುಷ್ಟನ ರೂಪದೇಶ ಮತ್ತು ಗುರುತುಗಳನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ವಿವರಿಸಿದ್ದಾರೆ. ಅವನು ಇಥಿಯೋಪಿಯಾದವನಾಗಿರುವನು ಮತ್ತು ಕಪ್ಪು ಜನಾಂಗದ ನೀಗ್ರೋ ವಂಶದವನಾಗಿರುವನು. ಗೌರವಾನ್ವಿತ ಹಾಫಿಳ್ ಇಬ್ನು ಹಜರ್ ಅಲ್ ಅಸ್ಕಲಾನಿ ರಹಿಮತುಲ್ಲಾಹಿ ಅಲೈಹಿ ಅವರು ಹದೀಸ್ಗಳನ್ನು ಆಧರಿಸಿ ಕಅಬಾವನ್ನು ಧ್ವಂಸ ಮಾಡುವ ಆ ದುಷ್ಟನ ರೂಪವನ್ನು ಈ ಕೆಳಗಿನಂತೆ ಎಣಿಕೆಯಾಗಿ ಹೇಳಿದ್ದಾರೆ. ಆ ದುಷ್ಟನ ಕಾಲು ತೆಳ್ಳಗಿರುವುದು. ಕಅಬಾವನ್ನು ಧ್ವಂಸ ಮಾಡಲು ಬರುವವನ ಗುರುತು ಅವನ ಎರಡೂ ಕಾಲುಗಳ ನಡುವೆ ದೊಡ್ಡ ಅಂತರವಿರುವುದು. ಅವನ ತಲೆ ಸಣ್ಣದಾಗಿರುವುದು, ಅಂತೆಯೇ ಕಿವಿಗಳು ಸಣ್ಣದಾಗಿರುವುದು. ಈ ರೀತಿಯಾಗಿ ದೇಹ ಮತ್ತು ಮನಸ್ಸಿನಿಂದ ವಿರೂಪಗೊಂಡ ಒಬ್ಬ ದುಷ್ಟನೇ ಕಅಬಾವನ್ನು ಧ್ವಂಸ ಮಾಡುವನು. ಮನಸ್ಸು ವಿರೂಪಗೊಂಡಿರುವುದರಿಂದಲೇ ಅವನು ಇಷ್ಟೊಂದು ಪವಿತ್ರವಾದ ಕಅಬಾವನ್ನು ಧ್ವಂಸ ಮಾಡುವನು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಕಅಬಾದ ಕಲ್ಲುಗಳನ್ನು ಆ ಕಪ್ಪು ಮನುಷ್ಯ ಒಂದೊಂದಾಗಿ ತೆಗೆದು ಎಸೆಯುವ ದೃಶ್ಯವನ್ನು ನಾನು ಕಾಣುವಂತಿದೆ. ಅವನ ಕೈಯಲ್ಲಿರುವ ಆಯುಧದಿಂದ ಒಂದೊಂದು ಕಲ್ಲನ್ನು ತೆಗೆದು ಎಸೆಯುವನು. ಆಗ ಅವನು ಕಅಬಾವನ್ನು ಧ್ವಂಸ ಮಾಡುವನು. ಇದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಭವಿಷ್ಯವಾಣಿಯಾಗಿದೆ. ಇದು ಖಂಡಿತವಾಗಿಯೂ ಸಂಭವಿಸುವುದು. ಹಿಂದೆ ಅಬಾಬಿಲ್ ಹಕ್ಕಿಯ ಮೂಲಕ ಕಅಬಾವನ್ನು ರಕ್ಷಿಸಲಾಗಿತ್ತಾದರೀಗ ಈ ದುಷ್ಟನನ್ನು ಏಕೆ ತಡೆಯಲಾಗುವುದಿಲ್ಲ? ಇದು ಅನೇಕರಿಗೆ ಉಂಟಾಗಬಹುದಾದ ಸಂಶಯವಾಗಿರಬಹುದು. ಅಲ್ಲಾಹನ ಯೋಜನೆ ಅತ್ಯಂತ ದೊಡ್ಡದಾಗಿದೆ. ಜಗತ್ತಿನ ಅಂತ್ಯದ ಸಂಕೇತವಾಗಿ ಅಲ್ಲಾಹ್ ಇದನ್ನು ನಮಗೆ ತೋರಿಸುತ್ತಾನೆ. ಅಲ್ಲಾಹ್ ನಮ್ಮೆಲ್ಲರನ್ನೂ ಜಗತ್ತಿನ ಅಂತ್ಯದ ಕೆಡುಕಿನಿಂದ ರಕ್ಷಿಸಲಿ. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾಹ್ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ಪ್ರಾರ್ಥನೆಯೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.